ಅದೀಗ
ನೋಡಿ ದಾರಿ ನೋಡಿ, ಹೋಗುವ ದಾರಿ ಹೇಗಿದೆ.
ಗುಡ್ಡಗೊಂದು ದಾರಿ ಆದ್ರೆ.
ಆತ್ಮೀಯ ವೀಕ್ಷಕರೇ, ಎರಡು ನಾಗ ಸನ್ನಿಧಾನವನ್ನು ನಿಮಗೆ ಪರಿಚಯಿಸಿ, ದೇವರ ಪೂಜೆಯನ್ನು ನಿಮಗೆ ತೋರಿಸಿ ಮೂರನೇ ನಾಗನ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ. ಮಸ್ಕೆಬೈಲಿರ್ತಕ್ಕಂಥ ನಾಗನ ಕಟ್ಟೆಗೆ ಬಂದೇವೆ ನೋಡಿ. ನಾಗನ ಕಟ್ಟೆ ಇಲ್ಲಿ ನಾಗರ ಪಂಚಮಿ ವಿಶೇಷ ಪೂಜೆ ಜರುಗ್ತಾ ಇದೆ. ಭಕ್ತಾಭಿಮಾನಿಗಳೆಲ್ಲ ಆಗಮಿಸಿದ್ದಾರೆ. ಹಾಗೆ ಭಟ್ರು ಎಲ್ಲ ಬಂದು ಪೂಜೆಯನ್ನು ಶುರು ಮಾಡಿದ್ದಾರೆ. ಸುತ್ತಮುತ್ತ ಕಾಡು ನೋಡಿ, ಬಹಳಷ್ಟು ಕಾಡುಗಳಿದೆ.
ಓ ಪರಮಶಿವನವನೆಂದು ಬಾಗಿ ನಮಿಸಿ ಕೊಂಡಾಡಿ ಶರಣಾಗಿ ನಿಂದಿಹೆವು ನಾವು ನಗವೇ. ಪರಮಶಿವನವನೆಂದು ಬಾಗಿ ನಮಿಸಿ ಕೊಂಡಾಡಿ ಶರಣಾಗಿ ನಿಂದಿಹೆವು ನಾವು ನಗವೇ. ಪರಮನೆಂದು ತಿಳಿದು ಅವನ ಪಾದ ಸೇವೆ ಮಾಡದೆ, ಪರಮನೆಂದು ತಿಳಿದು ಅವನ ಪಾದ ಸೇವೆ ಮಾಡದೆ, ಕೊರಳೇರಿ ಕುಳಿತಿಹುದು ಏಕೆ ನಾಗವೇ? ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ.
ಆತ್ಮೀಯ ವೀಕ್ಷಕರೇ, ಇಂದಿನ ನಾಲ್ಕನೇ ಒಂದು ನಾಗನ ಸನ್ನಿಧಾನ ಅಂದರೆ ನಾಗನ ಕಟ್ಟೆಯಲ್ಲಿ ನಮ್ಮ ಬಾರ್ಕೂರು ಕೋಟೆಯ ಸಮೀಪ. ಬಾರ್ಕೂರು ಕೋಟೆ ಈಗ ಹೇಗಾಗಿದೆ ನೋಡಿ, ಒಂದು ನಿಮಿಷ. ಇದು ಬಾರ್ಕೂರು ಕೋಟೆ, ನಿಮ್ಗೆ ಗೊತ್ತಾಗ್ತದಾ? ಇಲ್ಲ. ಅದು ಅಳುಪೋತ್ಸವ ಸಮಯದಲ್ಲಿ ಚೆನ್ನಾಗಿ ಮಾಡಿದರು. ಆ ನಂತರ ಅದನ್ನು ಅಲ್ಲೇ ಕೈ ಬಿಟ್ಟರು. ಈಗ ಬಾರ್ಕೂರು ಕೋಟೆ ಈ ಥರ ಇದೆ ನೋಡಿ. ಕಂದಕಗಳೆಲ್ಲ ಹೇಗಿದೆ ನೋಡಿ, ಕಾಣೋದೇ ಇಲ್ಲ ಕಂದಕಗಳು. ಅದರ ಪಕ್ಕ ಇರುವಂಥ ಒಂದು ನಾಗನ ಕಟ್ಟೆ ತೋರಿಸ್ತಾನೆ. ಇಲ್ಲೇ ಇರೋದು ನಾಗನ ಕಟ್ಟೆ. ಇಲ್ಲಿ ಸಮೀಪ ಇರತಕ್ಕಂಥ ಭಕ್ತಾಭಿಮಾನಿಗಳು ಬಂದು ನಾಗನಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಬನ್ನಿ ಹೋಗೋಣ, ಆ ನಾಗನ ಕಟ್ಟೆ ಹೇಗಿದೆ ಅನ್ನೋದು ನೋಡೋಣ ಬನ್ನಿ.
ಓ ಮುಕ್ಕಣ್ಣ ಶಿವನ ಮೂರು ಜಗವತಿಯ ದಯ್ಯನ ಕಾಲಿಗೆ ಬಿದ್ದೆವು ನಾವು ನೋಡು ನಾಗವೇ.
ಓ ಮುಕ್ಕಣ್ಣ ಶಿವನ ಮೂರು ಜಗವ ತಿಳಿಯದಯ್ಯನ ಕಾಲಿಗೆ ಬಿದ್ದೆವು ನಾವು ನೋಡು ನಾಗವೇ. ಪರಮಾನೆಂದು ತಿಳಿದು ಅವನ ಪಾದ ಸೇವೆ ಮಾಡದೆ, ಪರಮಾನೆಂದು ತಿಳಿದು ಅವನ ಪಾದ.
ಅಗಂ ಸರ್ವಸ್ವತಾಂ ಇಹರ್ಧತಿ ವಮದೇವ ನಮೋ ದೇವೇಭ್ಯಃ. ಓಂ ನಮೋ ಮಹದ್ಭ್ಯೋ ನಮೋ ಅರ್ಧಕೇಭ್ಯೋ ನಮೋ ಯೋಭ್ಯೋ ನಮಃ ಆಶಿನೇಭ್ಯಃ. ಪ್ರಜಾಮದೇವಾನ್ ಯದಿ ಶಕ್ರಮಾ ಮಮ ಜಾತಂ ಸಮಾರಕ್ಷಿ ದೇವಾಃ ಮಮತ್ತು ನ ಪರಿಜ್ಞವಸರಃ ಮಮ ಪ್ರವಾತೋ ಅಪಾಂ शीतमिन्द्रा पर्वता इन्न सन्नो वसन्ति देवाः तथा ते अग्ने सुरेन्ता आयो ददा पूर्वादे जयाशाना हृदयस्तोकेतने ददातु देवाः। ॐ विश्वता चक्षुरता विश्वतानुतोषरस्तस्मात् त्वं बाहुभ्यामपतिपदा सञ्जनं देवदेताः ध्रुवादप्रिय ध्रुवास पर्वता इमे ध्रुवं ध्रुवो राजामिषामयं ध्रुवन्ते राजो बृहस्पतेः ध्रुवन्त इन्द्रस्थाग्निश्च राष्ट्रं दारतं ध्रुवं। ಮಂಗಳನೀರಾಂದಶ್ಯಾಂ ನೀರಾಂಜನಾತೆ ಪರಿಮಳಪತ್ರಪುಷ್ಪಾನ್ ಸುರತ್ರಕ್ಷಾಂ ಧಾರಯಾಮಿ ಶಿರಸಾ ಗೃಹ್ಣಾಮಿ. ಓಂ ಅಸ್ಮೇ ರುದ್ರಾಮೇಹನ ಪರ್ವತಾಸುರತ್ತಹತ್ತೆ ಭರೋ ಸದೋಷಾಃ ಸन्तु ते स्वದಾಹಿ ಪುತ್ರೇಂದ್ರಜ್ಯೇಷ್ಠ. ಓಂ ನಮೋ ಸರ್ಪೇಭ್ಯೋ ಏಕೆ ಚ ಪೃಥಿವೀಮೇಭ್ಯಃ ಸರ್ಪೇಭ್ಯೋ ನಮಃ.
ಆ ಕಡೆ ನೀನು ಆ ಕಡೆ ಕೊಡ್ತೀರ ಅಣ್ಣ ಹಿಡ್ಕೊಂಡು
ವೇದೋರೋಚನೆ ಧ್ರುವೋ ದೇವಾಸುರಸ್ರಶ್ಮಿಷ येषां तेभ्यः ಸರ್ಪೇಭ್ಯೋ ನಮಃ. ಓಂ ಯಾ ಈಶವೋ ಯಾ ತುದಾನ ಅನಾಂ ವನಸ್ಪತಿನನು ಏ ಬಾವಡೇಶು ದೇವ ಸರ್ಪೇಭ್ಯೋ ನಮಃ. ರಾಜಾಧಿರಾಜ ಪ್ರಸಯ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಹಮಗ್ಯಂ ಕಾಮೇಶ್ವರ ವೈ ಶ್ರವಣದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜ ನಮಃ.
ಇವರು.
ಪರ್ಯಾಪ್ತ ಅನಂತರಾಯ ಸರ್ವಸ್ವಮುದ್ರತೋತ್ತಮಹರ್ಭವತೆ ಸರ್ವಸ್ಯಾಪ್ತೆ ಸರ್ವಸಿದ್ಧೆ ಸರ್ವಮೇವ ತೇನ ಸರ್ವಂ ಜಯತೆ. ಯೋ ವೇದಾದೋತ್ತರ ಪ್ರೋಕ್ತ ವೇದಾಂತರ್ತಃ ತಸ್ಯ ಪ್ರಕೃತಿರ್ಪರಸ್ಯ ಮಹೇಶ್ವರ. ಸಹಸ್ರವಕ್ಕಂ ತಿ ಸಹಸ್ರಪಿಶಂಗನಿಕಬಲಾಂಶಗಾಢ್ಯಂ ವಿಶ್ವಾಯುಧಂ ಪ್ರತ್ಯದಂಷ್ಟಪಾಂ ತಂ ನಾಗಂ ಪ್ರಣತೋಸ್ಮಿ ಅನಂತಶೇಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮಸಹಸ್ರಲೋಚನಂ ಉದಾರವೀರಂ ವಿಶುದಂಷ್ಟಕ ನಮಾನಂದಂ ಭುವನೇಕನಾಥಂ. ಓಂ ಮಂಗಳಂ ಪನ್ನಗಾಧೀಶ ಮಂಗಳಂ ಧರಣೀಧರ ಮಂಗಳಂ ಸುಖದಾತ ತ್ವದೇಹಿ ಸರ್ವತ್ರ ಮಂಗಳಂ. ರಣರೋಗಾದಿ ದಾರಿದ್ರ್ಯ ಪಾಪ ಶಪಮತ್ಯವ ಭಯಶೋಕ ಮನಸ್ತಾಪ ನಶ್ಯಂತು ಮಮ ಸರ್ವದಾ. ಹೇಳಿ ಎಲ್ಲ ಸ್ವಸ್ತಿ.
ಸ್ವಸ್ತಿ.
ಶ್ರದ್ಧಾ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಭುಜಗೋತ್ತಮ.
ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಭುಜಗೋತ್ತಮ.
ನಿಮಗೆಲ್ಲ ಗೊತ್ತಿದ್ದಿದೆ ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂಥೇಳಿ ಮೊದಲಿನ ಹಬ್ಬ. ಇನ್ನೆಲ್ಲ ಗಣಪತಿದು ಎಲ್ಲ ಮತ್ತೆ ಬರ್ತದೆ. ಈ ನಾರಿಯರೆಲ್ಲ ಸೇರಿಕೊಂಡು ಖುಷಿಯಲ್ಲಿ ಮಾಡುವಂಥ ಹಬ್ಬ, ಹೊಟ್ಟೆ ತುಂಬ ತಿಂದುಕೊಂಡು ನಾಗನಾಥ ಮಾತ್ರ. ಇವತ್ತಿನ ದಿವಸ ಉಪವಾಸ ಇರಬೇಕಂತ ಏನು ಎಂದು ಯಾವ ಶಾಸ್ತ್ರದಲ್ಲಿ ಬರೀಲಿಲ್ಲ. ನೀವು ಹೊಟ್ಟೆ ತುಂಬ ತಿಂದೇ ಸೇವೆಗಳನ್ನು ಮಾಡಬೇಕು ಅಂತ. ಯಾಕಂತೇಳಿದರೆ ಅವನು ನೀವೇನು ಕೊಟ್ಟರು ಸ್ವೀಕಾರ ಮಾಡ್ತಾನೆ. ಗಣಪತಿಗೆ ಹಾಗಲ್ಲ. ನೀವು ಸಂಕಷ್ಟ ಅಂದರೆ ಬೆಳಗಾತಿಂದ ಸಂಜೆ ರಾತ್ರಿ ತನಕ ಚಂದ್ರ ಉದಯ ಆಗೋ ತನಕ ಉಪವಾಸ ಇರ್ತೀರಿ. ಇದಕ್ಕೆ ಹಾಗೇನಿಲ್ಲ. ಮಧ್ಯಾಹ್ನದ ಎಷ್ಟು ತಡ ಆದರೂ ನೀವು ಊಟ ಮಾಡ್ಬೋದು, ಮಾಡಿ ಪ್ರಸಾದವನ್ನು ತಗೊಳ್ಬೋದು. ಅದು ಶಾಸ್ತ್ರದಲ್ಲಿ ಇದೆ. ಹಾಗೆ ಇವತ್ತಿನ ಈ ಒಂದು ದಿವಸ ಅನ್ನುವಂಥದ್ದು ಎಲ್ಲರಿಗೂ ಈ ನಮ್ಮ ತುಳುನಾಡಲ್ಲಿ ಏನು ಕರಾವಳಿ ತೀರ ಇದೆ ಅದರಲ್ಲಿ ಶ್ರೇಷ್ಠವಾದ ದಿನ. ಯಾರು ಹುಟ್ಟಿದ್ದು ಯಾರು ಸತ್ತದ್ದು ಅಂತಲ್ಲ. ಈ ಗಣಪತಿ ಚೌತಿ ಮಾಡೋದು ಹುಟ್ಟಿದ್ದು. ಆದರೆ ಏನು ನಾಗರ ಪಂಚಮಿ ಇದೆ ಅದನ್ನುವಂಥದ್ದು ನಾಗ ಒಲಿದ ದಿನ. ಭೂಲೋಕಕ್ಕೆ ಅದು ನಮ್ಮ ತುಳುನಾಡಿಗೆ ಕರಾವಳಿಗೆ ಒಲಿದ ದಿನ. ಹಾಗಾಗಲಿಕ್ಕೆ ಹೋಗಿ ಘಟ್ಟದಲ್ಲಿ ಏನು ಮಾಡ್ತಾರೆ, ಹೆಂಗಸರು ಸಹ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಇಲ್ಲಿ ಹಾಗಿಲ್ಲ. ಪರಶುರಾಮ ಸೃಷ್ಟಿಯಲ್ಲಿ ವಿಧಿ ವಿಧಾನ ಎಲ್ಲ ಇದೆ, ಮಂತ್ರಗಳಿದೆ. ಹಾಗಾಗಲಿಕ್ಕೆ ಹೋಗಿ ನಾವೆಲ್ಲ ಸೇರಿ ನಮ್ಮ ಪುರೋಹಿತರನ್ನು ಕರೆಸ್ಕೊಂಡು ಸೇವೆಯನ್ನು ಕೊಡ್ತೇವೆ. ಮಾಡಿಸಿದಂಥ ಸೇವೆ ಏನು ಎಲ್ಲರಿಗೂ, ಎಲ್ಲರ ಮನೆಗೂ ಸಹ ಅದು ತೃಪ್ತಿಯಿಂದ ಸಿಗಬೇಕು. ಹಾಗಾಗಲಿಕ್ಕೆ ಹೋಗಿ ಭಟ್ರು ಮೊದಲೇ ಇದು ಮಾಡ್ಕೊಂಡು ಇರ್ತಾರೆ. ಆಯುರ ಆರೋಗ್ಯ ಆನಂದ ಐಶ್ವರ್ಯ ಸಕಲ ಸಂಪತ್ತು ವಿದ್ಯಾಬುದ್ಧಿಗಳು ಎಲ್ಲರಿಗೂ ದೊರಕಬೇಕು ಅಂತ ಸಂಕಲ್ಪದಲ್ಲಿ ಒಬ್ಬರೊಬ್ಬರ ಹೆಸರು ಹೇಳಿ ಮಾಡಲಿಕ್ಕೆ ಆಗೋದಿಲ್ಲ. ಇದು ಸಂಕಷ್ಟ ಎಲ್ಲ ಸೇರ್ಕೊಂಡು ಮಾಡುವಂಥದ್ದು. ಮಾಡಿದಂಥ ಸೇವೆ ಅನ್ನುವಂಥದ್ದು ಯಾರು ತೃಪ್ತಿ ಪಡಬೇಕು? ನಾಗೇಂದ್ರ ನಾಗರಾಜ. ಅವನು ತೃಪ್ತಿ ಪಟ್ಟರೆ ಏನು ಕೆಟ್ಟದಾಗೋದಿಲ್ಲ. ಪ್ರತಿ ವರ್ಷವೂ ಇವರೇ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ನಮ್ಮ ಋಷಿಕೇಶ್ ಬಾಯರ ಹಾದಿ. ಅವರು ಜನ ಕಳಿಸ್ತಾರೆ. ಬೆಳಗ್ಗೆ 9, 8:30 ಬಂದಿದ್ದರು ಅವರು. ಇಷ್ಟೋ ತನಕ ಅವರು ನೀರು ಕುಡಿಲಿಲ್ಲ, ಇವರು ಇಲ್ಲಿದ್ದವರು ಯಾರೂ ಸಹ ನೀರು ಕುಡಿಲಿಲ್ಲ. ನಮ್ಮ ಸೇವೆ ಒಂದು ಹಾಕ್ಕೊಳ್ಳಿ ಅಂತ ಹೇಳ್ಕೊಂಡು. ಹಾಗೆ ಇವತ್ತಿನ ಮಾಡಿದಂಥ ಏನು ಸೇವೆ ಇದೆ ಅದನ್ನು ತೃಪ್ತಗೊಂಡಂತಹ ಸಂಕರ್ಷಣ ಎಲ್ಲರಿಗೂ ಆಯುರ ಆರೋಗ್ಯ ಆನಂದ ಸಿಗು. ಅವರು ಮೊದಲೇ ಸಂಕಲ್ಪ ಮಾಡಿದ ಹಾಗೆ ನಿಮಗೆ ಸಿಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ನಿಮಗೆ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಸಹ ಇವತ್ತಿನ ದಿವಸ ಅನುಗ್ರಹ ಕೊಟ್ಟು ನಾಗಪ್ಪ ಕಾಪಾಡಬೇಕಂತ ಹೇಳ್ಕೊಂಡು ನಾವು ಭಿನ್ನವಹಿಸಿಕೊಳ್ತೇವೆ.
ನಾಗೇಂದ್ರ ಪಾದಾವಿ ಗೋವಿಂದಾನಿ ಗೋವಿಂದ. ಓಂ ಯಾನಿ ಕಾನಿಕ ಪಾಪ ಜನ್ಮಾದಿಕೃತಾನಿ ತಾನಿ ತಾನಿ ಸಂರಕ್ಷಣೆ ಪದೇ ಪದೇ ಪಾಪೋಹಂ ಪಾಪಂ ತಾಯಿ ಮಾಂ ಕಪಯಾ ದೇವಸನಾಗತವತ್ಸಲ ಅನ್ಯಥಾ ತಸ್ಮಾತ್ ಕಾರಣಭಾವೆ ರಕ್ಷ ಮಾಂ ಭುಜಗೋತ್ತಮ ಉರಸ ಶಿರಸ ದುಷ್ಟಮನಸ
ನಾವು ಈಗ ಹೋಗ್ತೇವೆ, ಈಗ ಹೋಗ್ತೇವೆ ಅಂತ ಹೇಳಿದೆ.
ಅಲ್ಲೊಂದು ಬಣ್ಣ ತಗೊಂಡು ತೀರ್ಥ ಕೊಟ್ಟು ನನಗೆ
ದುರಾರ್ಥ ಶಬ್ದಾಂ ಕರಾಭ್ಯಂ ಕರ್ಣಂ ಸಾಂತ್ಯಂ ಪ್ರಣವಾಭ್ಯಾಂ.
ಒಂದು ಹೆಕ್ಕಿ.
ಓಂ ಪೂಜಾಂತೆ ಪ್ರಸನ್ನಾರ್ಘ್ಯಂ ಕರಿಷ್ಯಾನಂತಾಯ ಅನಂತ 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 ಪ್ರಚೋದಯಾತ್.
Hi hi Tata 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 Tata. ಆತ್ಮೀಯ ವೀಕ್ಷಕರೇ, ಇಂದು 4 ನಾಗ ಸನ್ನಿಧಾನಗಳನ್ನು ನಿಮಗೆ ಪರಿಚಯಿಸಿದೆ. ಮೊದಲಿಗೆ ಮಾಸ್ತಿಯಮ್ಮ ದೇವಸ್ಥಾನ, ತದನಂತರ ಮಸ್ಕಿಬೈಲು ಒಂದು ನಾಗನ ಸನ್ನಿಧಾನ ಅಂದರೆ ನಾಗನ ಕಟ್ಟೆ, ನಂತರ ನಾಗಬನ, ಒಂದು ಬೊಬ್ಬರಿಯ ಸಹಿತ ಇರುವಂಥ ನಾಗಬನ, ನಂತರ ಇಲ್ಲಿ ಕೋಟೆ ಅಡಿ ಹತ್ರ ಕೋಟೆ ಬಾರಕೂರಿನ ಕೋಟೆಯ ಸಮೀಪ ಇರತಕ್ಕಂಥ ನಾಗನಕಟ್ಟೆ. ಈ 4 ದೇವರ ಸನ್ನಿಧಾನವನ್ನು ನಿಮಗೆ ಪರಿಚಯಿಸಿ, ಅದೇ ರೀತಿ 4 ದೇವರ ಪೂಜೆಯನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಎಲ್ಲರಿಗೂ ಒಳ್ಳೆಯದು ಮಾಡಲಿ ಶ್ರೀ ನಾಗದೇವರು, ಎಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ನಿಮ್ಮ ಕೆಲಸ ಕಾರ್ಯಗಳು ಏನು ನಿಮ್ಮ ಯೋಜನೆ ಇದೆ ಅದೆಲ್ಲ ಫಲಪ್ರದ ಆಗಲಿ. ನಿಮಗೆಲ್ಲರಿಗೂ ವಿದ್ಯಾ, ಬುದ್ಧಿ, ಉದ್ಯೋಗ, ಆರೋಗ್ಯ ಎಲ್ಲ ನೀಡಿ ಸಕಲ ಐಶ್ವರ್ಯ ನೀಡಿ ಕಾಪಾಡಲಿ ಎನ್ನುವಂಥ ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ. ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ತೆ.